ನಾವು ಅಧಿಕಾರ ಸ್ವೀಕಾರ ಮಾಡಲಿಕ್ಕೆ ಒಂದು ಆರು ತಿಂಗಳ ಹಿಂದೆ ಆದಂಥ ಒಂದು ಟೆಂಡರ್ ಅದು. ಆಡಳಿತಾಧಿಕಾರಿ ಅವರು ಇದ್ರಾಗ ಆ ಸಂದರ್ಭದಲ್ಲಿ ಆದಂಥ ನಿರ್ಣಯ ಅದು. ಒಂದಷ್ಟು ಏನು ಅನುಮೋದನೆಯ ಪ್ರಕ್ರಿಯೆಗಳು ಜಿಲ್ಲಾಧಿಕಾರಿ ಅಥವಾ ಸರ್ಕಾರದ ಮಟ್ಟಕ್ಕೆ ಹೋಗಿ ಅನುಮೋದನೆ ತಗೊಂಡು ಮೊನ್ನೆ ಆದೇಶ ಬಂತು, ಅದು ಮಾಡಬೇಕು ಅಂತ ಹೇಳುವಂಥ ಆದೇಶ ಬಂತು. ನಾವು ಏನು ನಿಗದಿಪಡಿಸಿದ್ದೇವೆ ಅದರಲ್ಲಿ ದೇವಸ್ಥಾನ ಏನು ದರಗಳನ್ನು ನಿಗದಿಪಡಿಸಿದ್ದಾರೆ ವಾಹನಗಳಿಗೆ, ಅದು ಬಹುಶಃ ಬೇರೆ ಪ್ರವಾಸಿ ಕ್ಷೇತ್ರಗಳಿಗಿರ್ಬೋದು ಅಥವಾ ಬೇರೆ ಎಲ್ಲ ಪ್ರವಾಸಿ ತಾಣಗಳಿಗೆ ಹೋಲಿಸಿದರೆ ಅದೇನಷ್ಟೇನು ಹೆಚ್ಚಾಗಿಲ್ಲ, ಕಡಿಮೆ ಇದೆ. ಆದರೆ ಪ್ರಾರಂಭಿಕ ಹಂತದಲ್ಲಿ ಇಷ್ಟರ ತನಕ ಉಚಿತವಾಗಿದ್ದಂಥ ಸೌಲಭ್ಯಕ್ಕೆ ಒಂದಷ್ಟು ಶುಲ್ಕ ವಿಧಿಸುವ ವಿಚಾರವಾಗಿ ಕೆಲವರಿಗೆ ಅಸಮಾಧಾನಗಳಾಗಿರ್ಬೋದು ಅಥವಾ ಕೆಲವರಿಗೆ ಗೊಂದಲಗಳು ಸಹ ಆಗಿರ್ಬೋದು. ಇದು ನಮಗೆ ದೇವಸ್ಥಾನಕ್ಕೆ ಕೂಡ ಈಗ ನಾವು ನೋಡಿ, ನಾವು ಇದೊಂದು ದೇವಸ್ಥಾನ ಮತ್ತು ಒಂದು ಸಂಸ್ಥೆ ಅಂತ ಹೇಳುವಂಥ ದೃಷ್ಟಿಯಿಂದ ನೋಡೋದಾದ್ರೆ ನಾವು ಆದಾಯ ಮತ್ತು ಖರ್ಚನ್ನು ಸರಿದೂಗಿಸಿಕೊಂಡು ಹೋಗಬೇಕಾಗ್ತದೆ. ಈಗಾಗಲೇ ನಾವು ಹಲವಾರು ಯೋಜನೆಗಳನ್ನು ವಾರ್ಷಿಕ ನೂರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುವಂಥದ್ದು. ಆ ಸಂದರ್ಭದಲ್ಲಿ ನಮಗೆ ಬರುವಂಥ ಆದಾಯದ ಬಗ್ಗೆ ಕೂಡ ನಾವು ಗಮನ ಹರಿಸಬೇಕಾಗ್ತದೆ. ಈಗಾಗಲೇ ನಮಗೆ ಈ ಒಂದು ಶುಲ್ಕ ವಿಧಿಸಿ ವಾಹನ ನಿಲುಗಡೆ ಮಾಡುವಂತಹ ಒಂದು ವ್ಯವಸ್ಥೆಯಿಂದ ಒಂದು ಎಂಬತ್ತು ಲಕ್ಷದಷ್ಟು ನಮಗೆ ಸರ್ಕಾರಕ್ಕೆ ಆದಾಯ ಬಂದಿದೆ. ಮತ್ತು ನಾವು ವಿಪರೀತ ಮಿತಿಮೀರಿ ಶುಲ್ಕ ಏನು ಇಟ್ಟಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಅದನ್ನು ಟೆಂಡರ್ ಪಡ್ಕೊಂಡವರು, ಅಲ್ಲಿ ಅವರ ಜೊತೆ ಕೆಲಸ ಮಾಡುವಂಥವರು ಏನಾದರೂ ಒಂದಷ್ಟು ತಪ್ಪುಗಳನ್ನು ಮಾಡಿದರೆ ನಮಗೆ ದೂರುಗಳು ಬಂದಿದ್ದು ಅದನ್ನು ತಕ್ಷಣ ಅವರನ್ನು ಕರೆಸಿ ನಾವು ಅವರಿಗೆ ಎಚ್ಚರಿಕೆ ನೀಡಿದ್ದೇವೆ. ಮತ್ತು ಅಲ್ಲಿ ಪ್ರತಿ ವಾಹನಕ್ಕೂ ಇಷ್ಟು ಶುಲ್ಕ ಅಂತ ಹೇಳುವಂಥ ಬೋರ್ಡನ್ನು ಅಳವಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಅದೇ ಜಾಗಗಳಿಗೆ ಇನ್ನೊಂದಷ್ಟು ಇಂಟರ್ಲಾಕ್ ಅಳವಡಿಸಿ ಎಲ್ಲ ಮತ್ತೆ ನೀರಿನ ಸೌಲಭ್ಯ ಇರಲಿ, ಮತ್ತು ಚಾಲಕರಿಗೆ ಒಂದಷ್ಟು ವಿಶ್ರಾಂತಿ ಪಡೀಲಿಕ್ಕೆ ಒಂದಷ್ಟು ಬೆಂಚುಗಳಿರ್ಬೋದು, ನೆರಳಿರ್ಬೋದು, ಇದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಒಂದೆರಡು ತಿಂಗಳೊಳಗಾಗಿ ಮಾಡ್ತೇವೆ. ನಾವು ಅಧಿಕಾರ ಸ್ವೀಕಾರ ಮಾಡಲಿಕ್ಕೆ ಒಂದು ಆರು ತಿಂಗಳ ಹಿಂದೆ ಆದಂಥ ಒಂದು ಟೆಂಡರ್ ಅದು. ಆಡಳಿತಾಧಿಕಾರಿ ಅವರು ಇದ್ರಾಗ ಆ ಸಂದರ್ಭದಲ್ಲಿ ಆದಂಥ ನಿರ್ಣಯ ಅದು. ಒಂದಷ್ಟು ಏನು ಅನುಮೋದನೆಯ ಪ್ರಕ್ರಿಯೆಗಳು ಜಿಲ್ಲಾಧಿಕಾರಿ ಅಥವಾ ಸರ್ಕಾರದ ಮಟ್ಟಕ್ಕೆ ಹೋಗಿ ಅನುಮೋದನೆ ತಗೊಂಡು ಮೊನ್ನೆ ಆದೇಶ ಬಂತು, ಅದು ಮಾಡಬೇಕು ಅಂತ ಹೇಳುವಂಥ ಆದೇಶ ಬಂತು. ನಾವು ಏನು ನಿಗದಿಪಡಿಸಿದ್ದೇವೆ ಅದರಲ್ಲಿ ದೇವಸ್ಥಾನ ಏನು ದರಗಳನ್ನು ನಿಗದಿಪಡಿಸಿದ್ದಾರೆ ವಾಹನಗಳಿಗೆ, ಅದು ಬಹುಶಃ ಬೇರೆ ಪ್ರವಾಸಿ ಕ್ಷೇತ್ರಗಳಿಗಿರ್ಬೋದು ಅಥವಾ ಬೇರೆ ಎಲ್ಲ ಪ್ರವಾಸಿ ತಾಣಗಳಿಗೆ ಹೋಲಿಸಿದರೆ ಅದೇನಷ್ಟೇನು ಹೆಚ್ಚಾಗಿಲ್ಲ, ಕಡಿಮೆ ಇದೆ. ಆದರೆ ಪ್ರಾರಂಭಿಕ ಹಂತದಲ್ಲಿ ಇಷ್ಟರ ತನಕ ಉಚಿತವಾಗಿದ್ದಂಥ ಸೌಲಭ್ಯಕ್ಕೆ ಒಂದಷ್ಟು ಶುಲ್ಕ ವಿಧಿಸುವ ವಿಚಾರವಾಗಿ ಕೆಲವರಿಗೆ ಅಸಮಾಧಾನಗಳಾಗಿರ್ಬೋದು ಅಥವಾ ಕೆಲವರಿಗೆ ಗೊಂದಲಗಳು ಸಹ ಆಗಿರ್ಬೋದು. ಇದು ನಮಗೆ ದೇವಸ್ಥಾನಕ್ಕೆ ಕೂಡ ಈಗ ನಾವು ನೋಡಿ, ನಾವು ಇದೊಂದು ದೇವಸ್ಥಾನ ಮತ್ತು ಒಂದು ಸಂಸ್ಥೆ ಅಂತ ಹೇಳುವಂಥ ದೃಷ್ಟಿಯಿಂದ ನೋಡೋದಾದ್ರೆ ನಾವು ಆದಾಯ ಮತ್ತು ಖರ್ಚನ್ನು ಸರಿದೂಗಿಸಿಕೊಂಡು ಹೋಗಬೇಕಾಗ್ತದೆ. ಈಗಾಗಲೇ ನಾವು ಹಲವಾರು ಯೋಜನೆಗಳನ್ನು ವಾರ್ಷಿಕ ನೂರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುವಂಥದ್ದು. ಆ ಸಂದರ್ಭದಲ್ಲಿ ನಮಗೆ ಬರುವಂಥ ಆದಾಯದ ಬಗ್ಗೆ ಕೂಡ ನಾವು ಗಮನ ಹರಿಸಬೇಕಾಗ್ತದೆ. ಈಗಾಗಲೇ ನಮಗೆ ಈ ಒಂದು ಶುಲ್ಕ ವಿಧಿಸಿ ವಾಹನ ನಿಲುಗಡೆ ಮಾಡುವಂತಹ ಒಂದು ವ್ಯವಸ್ಥೆಯಿಂದ ಒಂದು ಎಂಬತ್ತು ಲಕ್ಷದಷ್ಟು ನಮಗೆ ಸರ್ಕಾರಕ್ಕೆ ಆದಾಯ ಬಂದಿದೆ.
ಮತ್ತು ನಾವು ವಿಪರೀತ ಮಿತಿ ಮೀರಿ ಶುಲ್ಕ ಏನು ಇಟ್ಟಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಅದನ್ನು ಟೆಂಡರ್ ಪಡ್ಕೊಂಡವರು, ಅಲ್ಲಿ ಅವರ ಜೊತೆ ಕೆಲಸ ಮಾಡುವಂಥವರು ಏನಾದರೂ ಒಂದಷ್ಟು ತಪ್ಪುಗಳನ್ನು ಮಾಡಿದರೆ ನಮಗೆ ದೂರುಗಳು ಬಂದಿದ್ದು, ಅದನ್ನು ತಕ್ಷಣ ಅವರನ್ನು ಕರೆಸಿ ನಾವು ಅವರಿಗೆ ಎಚ್ಚರಿಕೆ ನೀಡಿದ್ದೇವೆ. ಮತ್ತು ಅಲ್ಲಿ ಪ್ರತಿ ವಾಹನಕ್ಕೂ ಇಷ್ಟು ಶುಲ್ಕ ಅಂತ ಹೇಳುವಂಥ ಬೋರ್ಡನ್ನು ಅಳವಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಅದೇ ಜಾಗಗಳಿಗೆ ಇನ್ನೊಂದಷ್ಟು ಇಂಟರ್ಲಾಕ್ ಅಳವಡಿಸಿ ಎಲ್ಲ, ಮತ್ತು ನೀರಿನ ಸೌಲಭ್ಯ ಇರಲಿ, ಮತ್ತು ಚಾಲಕರಿಗೆ ಒಂದಷ್ಟು ವಿಶ್ರಾಂತಿ ಪಡಲಿಕ್ಕೆ ಒಂದಷ್ಟು ಬೆಂಚುಗಳಿರ್ಬೋದು, ನೆರಳು ಇರ್ಬೋದು, ಇದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಒಂದೆರಡು ತಿಂಗಳೊಳಗಾಗಿ ಮಾಡ್ತೇವೆ.